25 ವರ್ಷದ ಸುಂದರವಾದ ಹುಡುಗಿಯೊಬ್ಬಳು ವಿಧವೆಯಾಗಿದ್ದಳು. ಅವಳು 3 ವರ್ಷದ ಮಗುವನ್ನು ಕರೆದುಕೊಂಡು ರೈಲ್ವೆ ಸ್ಟೇಷನ್ನಲ್ಲಿ ಕುಳಿತುಕೊಂಡು ದೆಹಲಿಗೆ ಹೋಗುವುದಕ್ಕೆ ರೈಲಿಗೋಸ್ಕರ ಕಾಯುತ್ತಾ ಕುಳಿತಿದ್ದಳು. ಅದೇ ಸಮಯಕ್ಕೆ ರೈಲು ಕೂಡ ಬಂದಿತು. ಆದರೆ ಆ ರೈಲಿನಲ್ಲಿ ತುಂಬ ಜನಸಂದಣಿ ಇದ್ದಿದ್ದರಿಂದ ಅವಳಿಗೆ ರೈಲು ಹತ್ತಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವಳಿಗೆ ತುಂಬ ದುಃಖವಾಯಿತು. ಅವಳು ವಿಧವೆಯಾಗಿದ್ದರಿಂದ ತುಂಬ ಬೇಸರಗೊಂಡಿದ್ದಳು. ಅವಳಿಗೆ ಜಗತ್ತಿನಲ್ಲಿ ಯಾರೂ ಇಲ್ಲವೆಂಬಂತೆ ಭಾಸವಾಗುತ್ತಿತ್ತು. ಅವಳ ಗಂಡನಿಗೆ ಸಂಬಂಧಪಟ್ಟ ಹಣ ಅವನು ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ಆದರೆ ಆ ಕಂಪನಿಯವರು ಆ ಹಣವನ್ನು ಕೊಡುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಅದಕ್ಕೋಸ್ಕರ ಅವಳು ದೆಹಲಿಗೆ ಹೋಗಲು ಬಯಸುತ್ತಿದ್ದಾಳೆ. ಆದರೆ ಹೆಚ್ಚು ಜನಸಂದಣಿಯಿಂದ ತುಂಬಿ ತುಳುಕುತ್ತಿದ್ದ ಜನರ ಮಧ್ಯೆ ಮಗುವನ್ನು ಎತ್ತಿಕೊಂಡು ಅವಳು ರೈಲು ಹತ್ತಲು ಸಾಧ್ಯವಾಗಲಿಲ್ಲ. ಇದರಿಂದ ಅವಳಿಗೆ ತುಂಬ ಬೇಸರವಾಯಿತು. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಅವಳಿಗೆ ಸಹಾಯ ಮಾಡಲು ಮುಂದೆ ಬಂದ. ಅವನು ಅವಳಿಗೆ ಸಹಾಯ ಮಾಡುತ್ತಾನೋ ಇಲ್ಲವೋ ಎನ್ನುವುದನ್ನು ಈ ಕಥೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಈ ಕತೆ ತುಂಬ ಅದ್ಭುತವಾಗಿದೆ. ಹೃದಯವನ್ನು ಸ್ಪರ್ಶಿಸುವ ಕತೆ. ಈ ವಿಡಿಯೋವನ್ನು ಕೊನೆವರೆಗೂ ತಪ್ಪದೇ ನೋಡಿ. ಉತ್ತರ ಪ್ರದೇಶದ ಗೋರಖ್ಪುರ ರೈಲ್ವೆ ನಿಲ್ದಾಣದಿಂದ ಈ ಕಥೆಯು ಪ್ರಾರಂಭವಾಗುತ್ತದೆ. ಇದು 25 ವರ್ಷ ವಯಸ್ಸಿನ ಸಂಗೀತ ಎಂಬ ಮಹಿಳೆಯೊಂದಿಗೆ ಪ್ರಾರಂಭವಾಗುತ್ತದೆ. ಸಂಗೀತಳಿಗೆ ದೇವರು ಅಪಾರವಾದ ಸೌಂದರ್ಯವನ್ನು ದಯಪಾಲಿಸಿದ್ದ. ಅದರ ಜೊತೆಗೆ ಮುಗ್ಧತೆಯನ್ನು ಕೊಟ್ಟಿದ್ದ. ಅವಳಿಗೆ ಈಗ 3 ವರ್ಷದ ಮಗ ಕೂಡ ಇದ್ದಾನೆ. ಆದರೆ ದುರದೃಷ್ಟವಶಾತ್ ದೇವರು ಅವಳ ಜೀವನವನ್ನು ನಾಶ ಮಾಡಿಬಿಟ್ಟಿದ್ದ. ಅವಳನ್ನು ಚಿಕ್ಕ ವಯಸ್ಸಿಗೆ ವಿಧವೆಯನ್ನಾಗಿ ಮಾಡಿದ್ದ. ಅವಳು ಮಧ್ಯಾಹ್ನದಿಂದ ರೈಲ್ವೆ ಸ್ಟೇಷನ್ನಲ್ಲಿ ಕುಳಿತುಕೊಂಡು ರೈಲು ಹತ್ತಲು ಪ್ರಯತ್ನ ಮಾಡುತ್ತಿದ್ದಳು. ಆದರೆ ರೈಲು ತುಂಬ ಜನದಟ್ಟಣೆಯಿಂದ ಕೂಡಿತ್ತು. ಅವಳು ರೈಲಿನ ಒಳಗೆ ಹತ್ತಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅವಳ ತಲೆಯ ಮೇಲೆ ಒಂದು ಚೀಲ ಇತ್ತು. ಆ ಚೀಲದಲ್ಲಿ ಮಗುವಿನ ಬಟ್ಟೆಗಳು, ಕುಡಿಯಲು ನೀರು, ಒಂದು ಲೋಟ ಬಿಟ್ಟರೆ ಅವಳ ಬಳಿ ಬೇರೇನೂ ಇರಲಿಲ್ಲ. ಆ ಮಗು ರೈಲ್ವೆ ಸ್ಟೇಷನ್ನಲ್ಲಿ ಮಾರುತ್ತಿದ್ದ ತಿಂಡಿಗಳನ್ನು ನೋಡಿ ತಾಯಿಯ ಬಳಿ ಅಳುತ್ತಾ ಹಣ ಕೇಳಿದ. ಆ ಮಗುವಿನ ಹೆಸರು ಉದಯ್. ಆ ತಾಯಿಯ ಬಳಿ ಹಣ ಇಲ್ಲದ ಕಾರಣ ಅವಳು ಮಗು ಅಳುತ್ತಿರುವುದು ಕೇಳಿಸಿದರೂ ಕೇಳಿಸದ ಹಾಗೆ ಕುಳಿತುಕೊಂಡಳು. ಎಷ್ಟೇ ಆದರೂ ಮಕ್ಕಳು ಮಕ್ಕಳೇ ಅಲ್ವಾ, ಯಾರಾದರೂ ಏನಾದರೂ ಮಾರೋದನ್ನು ನೋಡಿದ್ರೆ ಹಠ ಮಾಡಿ ಕೇಳುತ್ತವೆ. ಅದೇ ರೀತಿ ಈ ಮಗು ಕೂಡ ಅಳುತ್ತಾ ರೋದಿಸುತ್ತಿತ್ತು. ಅವಳು ಆಗ ಮಗುವನ್ನು ಎತ್ತಿಕೊಂಡು ಹಾಲು ಕೊಟ್ಟಳು. ಆದರೆ ಆ ಮಗು ಹಾಲು ಕುಡಿಯದೆ ತಿಂಡಿ ಬೇಕು ಎಂದು ಅಳುತ್ತಲೇ ಇತ್ತು. ಆ ರೈಲ್ವೆ ಸ್ಟೇಷನ್ನಲ್ಲಿ ನಿಂತಿದ್ದ ಒಬ್ಬ ವ್ಯಕ್ತಿ ಇವರನ್ನು ತುಂಬ ಸಮಯದಿಂದ ನೋಡುತ್ತಿದ್ದ. ಅವನ ಹೆಸರು ಸೂರಜ್. ಬಹುಶಃ ಈ ಮಹಿಳೆ ಬಳಿ ಹಣ ಇಲ್ಲದೇ ಇರಬಹುದು ಎಂಬ ವಿಷಯವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ನಂತರ ಅವನು ತಿಂಡಿ ಮಾರುತ್ತಿದ್ದ ವ್ಯಕ್ತಿಯ ಬಳಿ ಹೋಗಿ ಒಂದು ಪ್ಯಾಕೆಟ್ ಚಿಪ್ಸನ್ನು ತೆಗೆದುಕೊಂಡು ಹೋಗಿ ಆ ಮಗುವಿಗೆ ಕೊಡುತ್ತಾನೆ. ಆ ಮಗು ಆ ಪ್ಯಾಕೆಟನ್ನು ತೆಗೆದುಕೊಂಡು ಖುಷಿಯಿಂದ ತಿನ್ನತೊಡಗಿತು. ಆಗ ಮಗುವಿನ ತಾಯಿ ಅವನನ್ನು ನೋಡಿ, ಅಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದಳು. ಆಗ ಸೂರಜ್ ಅಲ್ಲಿ ನೋಡಿದ್ದನ್ನು ಹೇಳುತ್ತಾನೆ. ಅವನು ಚಿಕ್ಕ ಮಗು ತಾನೆ, ತಿನ್ನಲಿ ಬಿಡಿ ಎಂದು ಹೇಳುತ್ತಾನೆ. ಮತ್ತೆ ಸೂರಜ್ ಆ ಮಗುವಿನ ಬಳಿ ಹೋಗಿ, ಪಾಪು, ಇನ್ನೂ ಏನಾದರೂ ತಿಂತೀಯಾ ಎಂದು ಕೇಳುತ್ತಾನೆ. ಆಗ ಮಗು ಹಾ ತಿನ್ನುತ್ತೇನೆ ಎಂದು ಹೇಳುತ್ತಾನೆ. ಯಾಕಂದರೆ ಆ ಮಗುವಿಗೆ ತುಂಬ ಹಸಿವಾಗಿರುತ್ತದೆ. ಆಗ ಸೂರಜ್ ಅಲ್ಲೇ ಪಕ್ಕದಲ್ಲಿದ್ದ ಅಂಗಡಿಗೆ ಹೋಗಿ ಕೆಲವು ಚಿಪ್ಸ್ ಪ್ಯಾಕೆಟ್ಗಳು, ಹಣ್ಣುಗಳು, ಚಾಕ್ಲೇಟ್, ಬಿಸ್ಕೆಟ್, ನೀರಿನ ಬಾಟಲ್ ಎಲ್ಲವನ್ನು ಸುಮಾರು 200 ರೂಪಾಯಿ ಆಗುವವರೆಗೆ ಖರ್ಚು ಮಾಡಿ ಪ್ಯಾಕ್ ಮಾಡಿಸಿಕೊಂಡು ತರುತ್ತಾನೆ. ಇದನ್ನು ತೆಗೆದುಕೋ ಪಾಪು ಅಂತ ಅವನಿಗೆ ಕೊಡುತ್ತಾನೆ.
ಆ ಮಗು ಅದನ್ನು ತೆಗೆದುಕೊಂಡು ಸಂತೋಷ ಪಡುತ್ತಾ ತನ್ನ ತಾಯಿಯ ಬಳಿ ಹೋಗಿ ಅದೆಲ್ಲವನ್ನು ತೋರಿಸಿದನು. ಅವನ ಕೈಯಲ್ಲಿದ್ದ ತಿಂಡಿ ಪ್ಯಾಕೆಟ್ಗಳನ್ನು ನೋಡಿ ಅವನ ತಾಯಿಗೆ ತುಂಬ ಕೋಪ ಬರುತ್ತದೆ. ಆಗ ಅವಳು ಸೂರಜ್ ಬಳಿ ಹೋಗಿ, ನಿಮ್ಮ ದಯೆ ನಮಗೆ ಬೇಕಿಲ್ಲ, ದಯವಿಟ್ಟು ನೀವು ತಂದುಕೊಟ್ಟಿರುವ ವಸ್ತುಗಳನ್ನು ವಾಪಸ್ ತೆಗೆದುಕೊಳ್ಳಿ ಎಂದು ಹೇಳುತ್ತಾಳೆ. ಆದರೆ ಉದಯ್ ತುಂಬ ಚಿಕ್ಕ ಮಗು, ಅವುಗಳನ್ನು ವಾಪಸ್ ಕೊಡುವುದೆಂದರೆ ಆ ಮಗುವಿಗೆ ಇಷ್ಟವಿರಲಿಲ್ಲ. ಅದಕ್ಕಾಗಿ ಅವನು ನಾನು ಕೊಡುವುದಿಲ್ಲ, ನನಗೆ ಬೇಕು ಎಂದು ಹೇಳುತ್ತಾನೆ. ಆಗ ಅವಳು ಸೂರಜ್ ಬಳಿ ಮಾತನಾಡುತ್ತಾ, ಏನ್ರಿ ಮಕ್ಕಳನ್ನು ಈ ರೀತಿ ಯಾಮಾರಿಸ್ತಾರಾ? ನೀವು ಅವುಗಳನ್ನು ಏಕೆ ಖರೀದಿಸಿ ತಂದುಕೊಟ್ರಿ ಎಂದು ಕೇಳುತ್ತಾಳೆ. ಆಗ ಸೂರಜ್, ಮಕ್ಕಳು ಮಕ್ಕಳು ತಾನೆ, ತಿನ್ಲಿ ಬಿಡಿ ಮೇಡಮ್ ಅಂತ ಹೇಳುತ್ತಾನೆ. ಆಗ ಅವಳು, ಮಗು ಇಷ್ಟೊಂದೆಲ್ಲ ಹೇಗೆ ತಿನ್ನುತ್ತದೆ ಎಂದು ಹೇಳಿದಾಗ, ಮಗು ತಿನ್ನಲಿಲ್ಲ ಅಂದರೆ ನೀವೇ ತಿನ್ನಿ ಪರವಾಗಿಲ್ಲ ಎಂದು ಹೇಳಿ, ಹೌದು ನೀವು ಈಗ ಎಲ್ಲಿಗೆ ಹೋಗುತ್ತಿದ್ದೀರಾ ಎಂದು ಕೇಳುತ್ತಾನೆ. ಆಗ ಸಂಗೀತ, ದೆಹಲಿಗೆ ಹೋಗುತ್ತಿದ್ದೇನೆ ಎಂದಳು. ಆಗ ಸೂರಜ್, ದೆಹಲಿಯಲ್ಲಿ ನಿಮಗೆ ಯಾರಿದ್ದಾರೆ ಎಂದು ಕೇಳಿದ. ಯಾರೂ ಇಲ್ಲ, ಅಲ್ಲಿ ಕೆಲವು ದಿನಗಳ ಮಟ್ಟಿಗೆ ಇದ್ದು ಮತ್ತೆ ವಾಪಸ್ ಬರುತ್ತೇನೆ ಎಂದಳು. ಹೌದು, ನೀವು ಎಲ್ಲಿಗೆ ಹೋಗುತ್ತಿದ್ದೀರಾ ಎಂದು ಸಂಗೀತ ಸೂರಜ್ನನ್ನ ಕೇಳಿದಳು. ಆಗ ಅವನು ಕೂಡ ನಾನು ದೆಹಲಿಗೆ ಹೋಗುತ್ತಿದ್ದೇನೆ ಎಂದು ಹೇಳಿದ. ಈಗ ವೈಶಾಲಿ ಟ್ರೈನ್ ಬರುತ್ತದೆ, ನಾನು ಟಿಕೆಟ್ ಬುಕ್ ಮಾಡಿದ್ದೇನೆ, ನೀವು ನನ್ನ ಜೊತೆ ಯಾಕೆ ಬರಬಾರದು ಎಂದು ಕೇಳುತ್ತಾನೆ. ಸೂರಜ್ ಮತ್ತು ಸಂಗೀತ ಅವರಿಬ್ಬರಿಗೂ ಹೀಗೆ ಮಾತನಾಡುತ್ತಾ ಅವರಿಬ್ಬರ ಮಧ್ಯೆ ಸ್ನೇಹ ಬೆಳೆಯುತ್ತದೆ. ಅಷ್ಟರಲ್ಲಿ ರೈಲು ಕೂಡ ಬರುತ್ತದೆ. ಆಗ ಸೂರಜ್ ಉದಯ್ನನ್ನ ಎತ್ತಿಕೊಂಡು ಸಂಗೀತಳನ್ನ ತನ್ನ ಹಿಂದೆ ಬರುವಂತೆ ಹೇಳುತ್ತಾನೆ. ಸೂರಜ್ AC coach booking ಮಾಡಿಕೊಂಡಿರುತ್ತಾನೆ. ಒಳಗೆ ಹೋಗುತ್ತಿದ್ದಂತೆ ಸಂಗೀತ, ಇದೇನು ಇಲ್ಲಿ ಇಷ್ಟೊಂದು ಚಳಿಯಾಗುತ್ತಿದೆ, ಅದು ಈ ಮೇ ತಿಂಗಳಲ್ಲಿ ಎಂದು ಕೇಳುತ್ತಾಳೆ. ಆಗ ಸೂರಜ್, ಇದು AC coach, ನೀವು ಇದರಲ್ಲಿ ಯಾವತ್ತೂ ಪ್ರಯಾಣ ಮಾಡಿಲ್ವಾ ಎಂದು ಕೇಳುತ್ತಾನೆ. ಇಲ್ಲ, ನಾನು ಇದೇ ಮೊದಲು ಬಾರಿಗೆ ರೈಲು ಒಳಗೆ ಬಂದಿದ್ದೇನೆ, ಅದು AC coach ಒಳಗೆ. ಇದರ ಬಗ್ಗೆ ಕೇಳಿದ್ದೆ, ಆದರೆ ಹೇಗಿರುತ್ತೆ ಅಂತ ನನಗೆ ತಿಳಿದಿರಲಿಲ್ಲ ಎಂದು ಹೇಳುತ್ತಾಳೆ. ಆ ನಂತರ ಇಬ್ಬರು ಹೋಗಿ ಒಂದು ಸೀಟಿನಲ್ಲಿ ಕುಳಿತುಕೊಳ್ಳುತ್ತಾರೆ. ಯಾಕಂದರೆ ಸೀಟು ಕೇವಲ ಸೂರಜ್ಗೆ ಮಾತ್ರ ಬುಕ್ ಆಗಿರುತ್ತದೆ. ಸಂಗೀತಾಳ ಬಳಿ ಜನರಲ್ ಟಿಕೆಟ್ ಮಾತ್ರ ಇರುತ್ತದೆ, ಅದು ಕೂಡ ಬೇರೆ ರೈಲಿನ ಟಿಕೆಟ್ ತೆಗೆದುಕೊಂಡಿದ್ದು. ಆದರೆ ಸಂಗೀತಾಗೆ ಇದರ ಬಗ್ಗೆ ತಿಳಿಯದೆ ಸುಮ್ಮನೆ ಕುಳಿತುಕೊಂಡು ಹೋಗುತ್ತಿರುತ್ತಾಳೆ. ಆ ರೈಲಿನಲ್ಲಿದ್ದ ಜನಗಳು ಈಗ ಅವರನ್ನೇ ನೋಡುತ್ತಿದ್ದರು. ಇವರಿಬ್ಬರು ಯಾರಿರಬಹುದು ಎಂದು ಪಿಸುಗುಟ್ಟುತ್ತಿದ್ದರು. ಯಾಕೆಂದರೆ ಅವರನ್ನು ನೋಡಿದರೆ ಇಬ್ಬರು ಒಂದೇ ವಯಸ್ಸಿನವರಂತೆ ಕಾಣುತ್ತಿದ್ದರು. ಒಬ್ಬರಿಗೊಬ್ಬರು ಏನಾಗಬೇಕು ಎಂದು ಯೋಚಿಸುತ್ತಿದ್ದರು. ಇಬ್ಬರನ್ನು ಗಂಡ ಹೆಂಡತಿ ಅಂತ ಅಂದುಕೊಂಡರೂ ಸಹ ಸಂಗೀತ ಮುಖವನ್ನು ನೋಡಿದರೆ ಯಾರೊಬ್ಬರಿಗೂ ಅವಳು ವಿಧವೆ ಎಂದು ಸುಲಭವಾಗಿ ತಿಳಿಯುತ್ತಿತ್ತು. ಆ ಸಮಯದಲ್ಲಿ ಅವರಿಬ್ಬರು ಪಕ್ಕಪಕ್ಕದಲ್ಲಿ ಕುಳಿತಿದ್ದರು. ಸ್ವಲ್ಪ ಹೊತ್ತಿನ ನಂತರ ರೈಲು ಪ್ರಯಾಣ ಮುಂದುವರಿಸಿತು. ಸ್ವಲ್ಪ ಹೊತ್ತಿನ ನಂತರ ಊಟವನ್ನು ಆರ್ಡರ್ ಮಾಡಿ ತಿನ್ನುತ್ತಾರೆ. ಅದಾಗಲೇ ಅಷ್ಟೊತ್ತಿಗೆ ಕತ್ತಲಾಗಿತ್ತು. ಈಗ ಸಂಗೀತ ಮಾತನಾಡುತ್ತಾ ಸೂರಜ್ಗೆ ಹೇಳುತ್ತಾಳೆ, ನೀವು ನಿಮ್ಮ ಸೀಟಿನಲ್ಲಿ ಹೋಗಿ ಕುಳಿತುಕೊಳ್ಳಿ ಎಂದು. ನಂತರ ಅಲ್ಲಿ ಇದ್ದವರೆಲ್ಲ ಮಲಗಲು ಅವರ ಸೀಟ್ಗಳನ್ನು ರೆಡಿ ಮಾಡಿಕೊಳ್ಳುತ್ತಾರೆ.
ಅಷ್ಟರಲ್ಲಿ ಚೆಕಿಂಗ್ ಮಾಡಲು ಟಿಟಿ ಬರುತ್ತಾನೆ ಮತ್ತು ಸಂಗೀತ ಬಳಿ ಟಿಕೆಟ್ ಕೇಳುತ್ತಾನೆ. ಸಂಗೀತ ಕೊಟ್ಟ ಟಿಕೆಟನ್ನು ನೋಡಿ ಟಿಟಿ ಕೋಪದಿಂದ ಕೇಳುತ್ತಾನೆ, ಇದೇನಿದು? ಇದು ಜನರಲ್ ಟಿಕೆಟ್. ಈ ಟಿಕೆಟ್ ಇಟ್ಟುಕೊಂಡು AC ಕೋಚ್ಗೆ ಹೇಗೆ ಬಂದಿರಿ? ಇದು ಜನರಲ್ ಟಿಕೆಟ್ ಅಂತ ನಿಮಗೆ ಗೊತ್ತಿಲ್ವಾ ಎಂದು ಕೇಳುತ್ತಿದ್ದಾಗ ಸೂರಜ್ ಎದ್ದು ನಿಂತು ಮಾತನಾಡುತ್ತಾನೆ. ಸರ್, ಅವರಿಗೂ ಕೂಡ ಒಂದು ಟಿಕೆಟನ್ನು ಕೊಡಿ ಅಂತ ಹೇಳಿ ಒಂದು ಸೀಟನ್ನು ಹುಡುಕಿಕೊಡಿ ಎಂದು ಟಿಟಿಗೆ 1,500 ರೂಪಾಯಿ ದಂಡವನ್ನು ಕಟ್ಟುತ್ತಾನೆ. ಆಗ ಟಿಟಿ ಸರಿ ಎಂದು ನಾನು ಸೀಟು ಹುಡುಕಿ ಹೇಳುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರ ಹೋಗುತ್ತಾನೆ. ಆಗ ಸಂಗೀತ ಹೇಳುತ್ತಾಳೆ, ನನ್ನ ಕಾರಣದಿಂದಾಗಿ ನೀವು ಫೈನ್ ಕಟ್ಟಬೇಕಾಗಿ ಬಂತು ಎಂದು ಹೇಳುತ್ತಾ, ಈ ಆಫೀಸರ್ ಹೀಗೆ ಏನೋ ಒಂದು ಹೇಳಿ ದುಡ್ಡನ್ನು ಕದೀತಾರೆ ಎಂದು ಹೇಳಿದಳು. ಏಕೆಂದರೆ ಅವಳಿಗೆ ಅಲ್ಲಿಯ ರೂಲ್ಗಳು ಗೊತ್ತಿರಲಿಲ್ಲ. ಆಗ ಸೂರಜ್ ನಗುತ್ತಾ ಹೇಳಿದ, ಇಲ್ಲ ಇಲ್ಲ, ಇದು ಹಾಗಲ್ಲ, ಇದು ಇಲ್ಲಿಯ ನಿಯಮ, ಯಾರು ಯಾರ ದುಡ್ಡನ್ನು ಕದಿಯಲಾಗುವುದಿಲ್ಲ, ಅವರು ಸರಿಯಾಗಿ ಕೇಳಿದ್ದಾರೆ ಎಂದು ಹೇಳಿ ಮಗುವನ್ನು ನಿನ್ನ ಬಳಿ ಕೂರಿಸಿಕೊಂಡು ನೀನು ಮಲಗಿಕೋ ಎಂದು ಹೇಳಿದ. ಸೀಟು ಕೊಟ್ಟ ಮೇಲೆ ಮುಂದೆ ನೋಡೋಣ ಎಂದು. ಅವಳು ಅದರಂತೆ ಮಲಗಿಕೊಂಡಳು. ಆದರೆ ಅವಳಿಗೆ ನಿದ್ರೆ ಬರದೆ ಎಚ್ಚರವಾದಳು. ಆಗ ಸೂರಜ್ ಕುಳಿತಿರುವುದನ್ನು ನೋಡಿ ನೀವು ಕೂಡ ಮಲಗಿಕೊಳ್ಳಿ ಎಂದು ಹೇಳಿದಳು. ಆದರೆ ಅವನು ನನಗೆ ನಿದ್ರೆ ಬರುತ್ತಿಲ್ಲ ಎಂದು ಹೇಳಿದನು. ಆಗ ಸಂಗೀತ ಕೂಡ ಅವನ ಪಕ್ಕದಲ್ಲಿ ಹೋಗಿ ಕುಳಿತಳು ಮತ್ತು ಕೇಳಿದಳು, ನೀವು ದೆಹಲಿಯಲ್ಲಿ ಏನು ಕೆಲಸ ಮಾಡುತ್ತಿದ್ದೀರಿ ಎಂದು. ಆಗ ಸೂರಜ್, ಒಂದು ಕಂಪನಿಯಲ್ಲಿ ನಾನು ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿದ. ಮತ್ತು ಹೌದು, ನೀವು ಯಾಕೆ ದೆಹಲಿಗೆ ಬರುತ್ತಿದ್ದೀರಾ ಎಂದು ಕೇಳಿದ. ಆಗ ಅವಳು, ನನ್ನ ಗಂಡ ಒಂದು ಕಂಪನಿಯಲ್ಲಿ 8 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ. ಅವರಿಗೆ ತಿಂಗಳು ತಿಂಗಳು PF ದುಡ್ಡು ಕಟ್ಟಾಗುತ್ತಿತ್ತು. ಆ ದುಡ್ಡು ಯಾವಾಗ ಕೆಲಸ ಬಿಡುತ್ತಾರೋ ಇಲ್ಲ ಆ ಕಂಪನಿಯನ್ನು ಬಿಟ್ಟು ಹೋಗುತ್ತಾರೋ ಆಗ ಆ ದುಡ್ಡನ್ನು ವಾಪಸ್ ಕೊಡುತ್ತಾರೆ. ಅದಕ್ಕೋಸ್ಕರ ನಾನು ದೆಹಲಿಗೆ ಹೊರಟಿದ್ದೇನೆ ಎಂದು ಹೇಳಿದಳು. ಹೌದು, ನಿಮ್ಮ ಗಂಡನಿಗೆ ಏನಾಯಿತು ಎಂದು ಕೇಳಿದ. ಅವರು ತುಂಬ ಕುಡಿಯುತ್ತಿದ್ದರು. ಕುಡಿದು ಗಾಡಿಯನ್ನು ಓಡಿಸಬೇಡ ಎಂದು ಎಷ್ಟೇ ಹೇಳಿದರೂ ಕೇಳಲಿಲ್ಲ. ಒಂದು ದಿನ ಹೀಗೆ ಅವರು ಕುಡಿದು ಗಾಡಿ ಓಡಿಸುತ್ತಿರುವಾಗ ರೋಡ್ ಆಕ್ಸಿಡೆಂಟ್ ಆಗಿ ಅವರು ಸ್ಥಳದಲ್ಲಿ ಮೃತಪಟ್ಟರು ಎಂದು ಸಂಗೀತ ಹೇಳಿದಳು. ಆಗ ಸೂರಜ್ ಹೇಳುತ್ತಾನೆ, ನನ್ನನ್ನು ಕ್ಷಮಿಸಿ, ಈ ರೀತಿ ಆಗಬಾರದಿತ್ತು. ತುಂಬ ದುಃಖಕರವಾದ ಘಟನೆ ಇದು. ಆದರೆ ಇದೆಲ್ಲ ಯಾವಾಗ ಆಯಿತು ಎಂದು ಕೇಳಿದನು. 1 ವರ್ಷವಾಯಿತು ಎಂದು ಸಂಗೀತ ಹೇಳಿದಳು. ಆಗ ಸೂರಜ್, ಆ ಕಂಪನಿಯವರು ನಿಮಗೆ ದುಡ್ಡನ್ನು ಕೊಡುತ್ತೇವೆ, ನೀವು ಬಂದು ತೆಗೆದುಕೊಳ್ಳಿ ಎಂದು ಹೇಳಿದ್ದಾರಾ ಎಂದು ಕೇಳುತ್ತಾನೆ. ಹೌದು, ನಾವು ದುಡ್ಡನ್ನು ಕೊಡುತ್ತೇವೆ, 6 ತಿಂಗಳ ನಂತರ ಬರಬೇಕು ಎಂದು ಹೇಳಿದ್ದರು. ನಿಮ್ಮ PF ದುಡ್ಡು 60,000ದಿಂದ 1 ಲಕ್ಷದವರೆಗೂ ಹೆಚ್ಚಬಹುದು ಎಂದು ಹೇಳಿದ್ದರು. ಆದರೆ ಕೆಲವು ದಿನಗಳಿಂದ ಅವರು ನನ್ನ ಫೋನನ್ನು ತೆಗೆಯುತ್ತಿಲ್ಲ. ನನ್ನ ಫೋನ್ ನಂಬರನ್ನು ಬ್ಲಾಕ್ ಲಿಸ್ಟ್ನಲ್ಲಿ ಹಾಕಿ ಇಟ್ಟಿದ್ದಾರೆ. ಫೋನ್ ಕನೆಕ್ಟ್ ಆಗದೇ ಇದ್ದರೆ ಬ್ಲಾಕ್ ಲಿಸ್ಟಲ್ಲಿ ಹಾಕಿದ್ದಾರೆ ಅಂತ ತಾನೇ ಅರ್ಥ. ಕಂಪನಿಯವರು ಕೂಡ ಈ ರೀತಿ ಮಾಡುತ್ತಾರೆ ಎಂದು ಅಂದುಕೊಂಡಿರಲಿಲ್ಲ. ಆದರೂ ಅವರ ಮೇಲೆ ನಂಬಿಕೆ ಇಟ್ಟು ಹೊರಟಿದ್ದೇನೆ ಎಂದು ಹೇಳಿದಳು. ಸರಿ, ಈಗ ತಡವಾಗಿದೆ, ನೀವು ಮಲಗಿಕೊಳ್ಳಿ, ನಾನು ಮಲಗಿಕೊಳ್ಳುತ್ತೇನೆ ಎಂದು ಹೇಳಿದ ಸೂರಜ್. ಆದರೆ ಒಂದೇ ಸೀಟಿನಲ್ಲಿ 3 ಜನ ಕುಳಿತುಕೊಂಡಿದ್ದರು. ಸೂರಜ್ಗೆ ಇನ್ನೂ ಸೀಟ್ ಸಿಕ್ಕಿರಲಿಲ್ಲ. ಒಂದೇ ಸೀಟಿನಲ್ಲಿ ಒಂದು ಮಗು, ಇಬ್ಬರು ವಯಸ್ಕರು ಮಲಗುವುದಕ್ಕೆ ತುಂಬ ಕಷ್ಟ ಆಗುತ್ತಿತ್ತು. ನಿದ್ದೆ ಮಾಡುತ್ತಿದ್ದ ಸಂಗೀತ ಪಕ್ಕದಲ್ಲಿ ಕಾಲುಗಳನ್ನು ಅಡ್ಡಲಾಗಿ ಇಟ್ಟುಕೊಂಡು ಸೂರಜ್ ಮಲಗಿಕೊಳ್ಳುತ್ತಾನೆ.
ಸಂಗೀತ ಅವನ ಕಾಲನ್ನು ಹಿಡಿದು ತನ್ನ ತಲೆಯ ಬಳಿ ಇಟ್ಟುಕೊಂಡು ಎಂತಹ ಒಳ್ಳೆಯ ಮನುಷ್ಯ ಎಂದು ಅವನ ಕಾಲನ್ನು ಒತ್ತುತ್ತಾ ತನ್ನ ತಲೆಯ ಬಳಿ ಇಟ್ಟುಕೊಂಡು ಮಲಗುತ್ತಾಳೆ. ಏಕೆಂದರೆ ಅವನು ಅವಳಿಗೆ ತುಂಬ ಸಹಾಯ ಮಾಡಿದ್ದ. ನಂತರ ಮೂರು ಜನ ನಿದ್ರೆಗೆ ಜಾರಿದರು. ಅದಾಗಲೇ ಸೂರ್ಯ ನೆತ್ತಿಗೆ ಬಂದಿದ್ದ. ಆಗ ಇಬ್ಬರಿಗೂ ಎಚ್ಚರವಾಯಿತು. ಅಷ್ಟರಲ್ಲಿ ಇಬ್ಬರು ದೆಹಲಿಗೆ ತಲುಪಿದ್ದರು. ಆದರೆ ಎಲ್ಲೋ ಈ ಇಬ್ಬರು ಪರಸ್ಪರ ಒಬ್ಬರ ಹೃದಯದಲ್ಲಿ ಒಬ್ಬರು ಸೇರಿಕೊಂಡಿದ್ದರು. ಈಗ ಇಬ್ಬರು ದೆಹಲಿಗೆ ಬಂದಾಯಿತು. ನೀವು ಎಲ್ಲಿಗೆ ಹೋಗುತ್ತೀರಾ ಎಂದು ಕೇಳುತ್ತಾನೆ ಸೂರಜ್. ಆಗ ಸಂಗೀತ, ನಾನು ಈ ವಿಳಾಸಕ್ಕೆ ಹೋಗಬೇಕು ಎಂದು ಒಂದು ಕಾರ್ಡನ್ನು ತೋರಿಸುತ್ತಾಳೆ. ಅದು ಒಂದು ನೋಯ್ಡಾ ಕಂಪನಿ, ದೆಹಲಿಯಲ್ಲಿ ಒಂದು ಬ್ರಾಂಚ್ ಇದೆ. ಆದರೆ ನೀವು ಈ ಆಫೀಸಿಗೆ ಹೇಗೆ ಹೋಗುತ್ತೀರಾ ಎಂದು ಕೇಳುತ್ತಾನೆ. ಆಗ ಅವಳು, ಯಾರಾದರೂ ಸಹಾಯ ಮಾಡಲು ಇರುತ್ತಾರೆ, ಅವರನ್ನು ಕೇಳಿಕೊಂಡು ಹೋಗುತ್ತೇನೆ ಎಂದು ಹೇಳುತ್ತಾಳೆ. ನೀವು ಹೇಳಿದಷ್ಟು ಅದು ಇಲ್ಲಿ ಅಷ್ಟು ಸುಲಭವಲ್ಲ. ಸರಿ, ನಾನೇ ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳುತ್ತಾನೆ. ಆಗ ಸಂಗೀತ ಕಣ್ಣುಗಳಲ್ಲಿ ಇದ್ದಕ್ಕಿದ್ದಂತೆ ನೀರು ಸುರಿಯುತ್ತವೆ. ಅವಳು ತುಂಬ ಭಾವುಕಳಾಗಿ, ನೀವು ನನಗೆ ತೋರಿಸುತ್ತಿರುವ ದಯೆಗೆ ನಾನು ನಿಮಗೆ ಕೃತಜ್ಞಳಾಗಿದ್ದೇನೆ. ಈ ನಿಮ್ಮ ಸಹಾಯವನ್ನು ಜೀವನದುದ್ದಕ್ಕೂ ನಾನು ಮರೆಯುವುದಿಲ್ಲ. ನನಗೆ ದುಡ್ಡು ಬಂದ ಮೇಲೆ ನಿಮಗೆ ನಿಮ್ಮ ಹಣವನ್ನು ಕೂಡ ಹಿಂತಿರುಗಿಸುತ್ತೇನೆ ಎಂದು ಅವಳು ಹೇಳಿದಳು. ಆಗ ಸೂರಜ್ ಹಣದ ಬಗ್ಗೆ ಕುರಿತು ನೀವು ಮಾತನಾಡಬಾರದು, ನೀವು ದುಡ್ಡಿನ ವಿಷಯ ಮಾತನಾಡುವುದಾದರೆ ನಾನು ನಿಮ್ಮನ್ನು ಎಲ್ಲಿಗೂ ಕರೆದುಕೊಂಡು ಹೋಗುವುದಿಲ್ಲ ಎಂದನು. ಆಗ ಸಂಗೀತ, ಸರಿ ಸರಿ, ನಾನು ಮತ್ತೆ ಹಣದ ವಿಷಯ ನಿಮ್ಮ ಬಳಿ ಮಾತನಾಡುವುದಿಲ್ಲ, ಸಾರಿ ಅಂತ ಹೇಳಿ ಅವನ ಜೊತೆ ಆ ವಿಳಾಸಕ್ಕೆ ಹೊರಟಳು. ಆ ಕಂಪನಿಯ ಒಳಗೆ ಹೋಗಿ ಅಕೌಂಟ್ ಡಿಪಾರ್ಟ್ಮೆಂಟಲ್ಲಿ ಅವಳು PF ದುಡ್ಡಿನ ಬಗ್ಗೆ ವಿಚಾರಿಸಿದಾಗ ಅವರು ಹೇಳಿದ ವಿಷಯವನ್ನು ಕೇಳಿ ಸಂಗೀತ ಆಘಾತಗೊಂಡಳು. ಯಾಕೆಂದರೆ ಅವರು ಹೇಳಿದರು, ನಾಮಿನಿ ಜಾಗದಲ್ಲಿ ನಿಮ್ಮ ಗಂಡ ಅವರ ತಂದೆಯ ಹೆಸರನ್ನು ಸೇರಿಸಿದ್ದಾರೆ, ಹಾಗಾಗಿ ಈ ಹಣವನ್ನು ನಿಮಗೆ ಕೊಡಲು ಬರುವುದಿಲ್ಲ ಎಂದರು. ಅವರ ತಂದೆಗೆ ಈ 70,000 ಕೊಡುವುದಾಗಿ ಹೇಳಿದರು. ನೀವು ಅವರ ಹೆಂಡತಿ ಇರಬಹುದು, ಆದರೆ ನಿಮ್ಮ ಹೆಸರು ಇಲ್ಲಿ ಇಲ್ಲ ಎಂದು ಹೇಳಿದ ಸಂಗೀತಾಗೆ ಸಿಡಿಲು ಬಡಿದಂತಾಗಿತ್ತು. ಆಗ ಸೂರಜ್, ಹೌದು, ನೀವು ನಿಮ್ಮ ಗಂಡನನ್ನು ಯಾವಾಗ ಮದುವೆಯಾದಿರಿ ಎಂದು ಕೇಳಿದ. ಆಗ ಅವಳು 6 ವರ್ಷಗಳ ಹಿಂದೆ ಎಂದು ಹೇಳಿದಳು. ಹಾಗಾದರೆ ನಿಮ್ಮ ಗಂಡ ಎಷ್ಟು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದು ಸೂರಜ್ ಕೇಳಿದಾಗ ಸಂಗೀತ, ಅವರು ಇಲ್ಲಿ 8 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿದಳು. ಆಗ ಸೂರಜ್ ಸಂಗೀತಾಳಿಗೆ ತಿಳಿಸಿ ಹೇಳಿದ, ನಿಮ್ಮ ಮದುವೆಗೆ ಮುಂಚೆ ಅವರು ಈ ಕಂಪನಿಗೆ ಕೆಲಸಕ್ಕೆ ಸೇರಿಕೊಂಡಿರುವುದರಿಂದ ನಾಮಿನಿ ಹೆಸರಲ್ಲಿ ತಂದೆಯ ಹೆಸರನ್ನು ಕೊಡಲಾಗಿದೆ, ಆದ್ದರಿಂದ ಆ ಹಣ ನಿಮಗೆ ಬರುವುದಿಲ್ಲ ಎಂದು ಹೇಳಿದ. ನಂತರ ಇಬ್ಬರು ಅಲ್ಲಿಂದ ಹೊರಟು ಹೋದರು. ಆಗ ಸೂರಜ್ ಮಾತನಾಡುತ್ತಾ, ನೀವು ಒಂದು ಕೆಲಸ ಮಾಡಿ, ನಿಮ್ಮ ಮಾವನಿಗೆ ಫೋನ್ ಮಾಡಿ ಇಲ್ಲಿಗೆ ಬರಲು ಹೇಳಿ ಎಂದು ಹೇಳಿದ. ಕೊನೆ ಪಕ್ಷ ನಿನ್ನ ಅತ್ತೆಗಾದರೂ ಈ ವಿಷಯ ಹೇಳು, ಅವರು ನಿನಗೆ ಸಹಾಯ ಮಾಡಬಹುದು ಎಂದು ಹೇಳಿದ. ಆಗ ಅವಳು, ನನ್ನ ಅತ್ತೆಯ ಮನೆಯಲ್ಲಿ ನನ್ನನ್ನು ಗೌರವದಿಂದ ನಡೆಸಿಕೊಳ್ಳಲಿಲ್ಲ. ಅತ್ತೆ ನನ್ನನ್ನು ಯಾವಾಗಲೂ ಹೊಡೆದು ಬೈಯುತ್ತಿದ್ದರು. ನಾನು ಅಲ್ಲಿ ನಡೆದ ಗಲಾಟೆಗಳನ್ನು ಎಂದಿಗೂ ಮರೆಯಲಾಗುವುದಿಲ್ಲ. ಈಗ ನಾನು ಅವರನ್ನು ಕರೆದರೆ ಬರುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಆ ಮನೆಯಲ್ಲಿ ಯಾರೂ ನನ್ನನ್ನು ಅವರ ಕುಟುಂಬದವಳು ಎಂದು ಭಾವಿಸುವುದಿಲ್ಲ. ನನ್ನ ಗಂಡ ತೀರಿಕೊಂಡಾಗಲೂ ನಾನು ಅವರ ಬಳಿ ಸಹಾಯ ಕೇಳಿದಾಗಲೂ ಯಾರೂ ನನ್ನ ಜೊತೆ ಬರಲಿಲ್ಲ. ಈ ಹಣ ಬಂದರೆ ಅದನ್ನು ನನ್ನ ಬಳಿಯೇ ಇಟ್ಟುಕೊಂಡು ಹೇಗೋ ನಾನು ನನ್ನ ಮಗು ಜೀವನ ಸಾಗಿಸಬಹುದು ಎಂದು ಅಂದುಕೊಂಡಿದ್ದೆ. ಅಲ್ಲದೆ ಆ ದುಡ್ಡನ್ನು ನನ್ನ ಮಗನ ಹೆಸರಿಗೆ ಫಿಕ್ಸೆಡ್ ಡೆಪಾಸಿಟ್ ಮಾಡಬೇಕು ಎಂದುಕೊಂಡಿದ್ದೆ.
ನಾನು ಒಂದು ಚಿಕ್ಕ ಅಂಗಡಿಯನ್ನು ಇಟ್ಟುಕೊಂಡು ಜೀವನ ಸಾಗಿಸಬೇಕು ಅಂದುಕೊಂಡೆ. ಆದರೆ ಈಗ ನನ್ನ ಜೀವನ ತಲೆಕೆಳಗಾಗಿ ಬದಲಾಗಿದೆ. ಈ ರೀತಿ ಆಗುತ್ತದೆ ಎಂದು ನಾನು ಊಹಿಸಿರಲಿಲ್ಲ ಎಂದು ದುಃಖದಿಂದ ಹೇಳಿದಳು. ನಂತರ ಸಂಗೀತ ತನ್ನ ಮಾವನಿಗೆ ಫೋನ್ ಮಾಡಿ ಎಲ್ಲ ವಿಷಯವನ್ನು ತಿಳಿಸುತ್ತಾಳೆ. ಆ ಹಣವನ್ನೆಲ್ಲ ನಿಮಗೆ ಕೊಡುತ್ತಾರಂತೆ, ಅದನ್ನು ತೆಗೆದುಕೊಳ್ಳಲು ನೀವು ಇಲ್ಲಿಗೆ ಬರಬೇಕು ಎಂದು ಹೇಳಿದಳು. ಆ ಕಡೆಯಿಂದ ಅವರ ಮಾವ ಮಾತನಾಡುತ್ತಾ, ಸರಿ, ನಾನು 2-3 ದಿನಗಳಲ್ಲಿ ಅಲ್ಲಿಗೆ ಬರುತ್ತೇನೆ ಎಂದು ಹೇಳಿದರು. ಅದಾದ ನಂತರ ಸೂರಜ್ ಕೇಳಿದ, ನಿಮ್ಮ ಮಾವ ಇಲ್ಲಿಗೆ ಬರುವ ತನಕ ನೀವು ಎಲ್ಲಿಗೆ ಹೋಗುತ್ತೀರಾ ಎಂದು ಕೇಳುತ್ತಾನೆ. ಆಗ ಅವಳು, ನನಗೆ ಈಗ ಎಲ್ಲಿಗೆ ಹೋಗಬೇಕು ಎಂದು ಅರ್ಥವಾಗುತ್ತಿಲ್ಲ ಎಂದು ಹೇಳಿದಳು. ನಾನು 500 ರೂಪಾಯಿ ತೆಗೆದುಕೊಂಡು ಇಲ್ಲಿಯವರೆಗೂ ಬಂದಿದ್ದೇನೆ. ನಾನು ತಿರುಗಿ ಇಲ್ಲಿಂದ ವಾಪಸ್ ಹೋಗಲು ಕೂಡ ನನ್ನ ಬಳಿ ಹಣವಿಲ್ಲ. ಈಗ ನನ್ನ ಬಳಿ ಕೇವಲ 150 ರೂಪಾಯಿ ಮಾತ್ರ ಉಳಿದಿದೆ ಎಂದಳು. ಆಗ ಸೂರಜ್, ಸರಿ, ಹಾಗಾದರೆ ನನ್ನ ವಿನಂತಿ ಏನಂದರೆ ದಯವಿಟ್ಟು ನೀವು ನನ್ನ ಮನೆಗೆ ಬರಬಹುದಾ ಎಂದು ಕೇಳಿದ. ನೀವು ಕರೆದುಕೊಂಡು ಹೋಗುತ್ತೇನೆ ಎಂದರೆ ನಾನು ಯಾಕೆ ಬರಬಾರದು, ಖಂಡಿತ ಬರುತ್ತೇನೆ. ಈ ಊರಿನಲ್ಲಿ ನನಗೆ ತಿಳಿದವರು ನೀವೊಬ್ಬರನ್ನು ಬಿಟ್ಟರೆ ಬೇರೆ ಯಾರೂ ನನಗೆ ಗೊತ್ತಿಲ್ಲ. ನಿಮ್ಮ ಮೇಲೆ ಪೂರ್ತಿ ನಂಬಿಕೆ ಇದೆ ನನಗೆ ಎಂದಳು. ಸೂರಜ್ಗೆ ಜನಕಪುರಿಯಲ್ಲಿ 2 ಅಂತಸ್ತಿನ ಮನೆಯಿತ್ತು. ಒಂದು ಅಂತಸ್ತನ್ನು ಬಾಡಿಗೆಗೆ ಕೊಡಲಾಗಿತ್ತು. ಇನ್ನೊಂದು ಅಂತಸ್ತಿನಲ್ಲಿ ಅವನು ವಾಸಿಸುತ್ತಿದ್ದ. ಈಗ ಮೂವರು ಒಟ್ಟಾಗಿ ಸೇರಿ ಮನೆಗೆ ಹೊರಟರು. ಒಂದು ತಿಂಗಳ ನಂತರ ಸೂರಜ್ ದೆಹಲಿಗೆ ವಾಪಸ್ ಬಂದಿದ್ದ. ಮನೆಯ ಬಾಗಿಲನ್ನು ತೆಗೆದಾಗ ಇಡೀ ಮನೆ ಧೂಳಿನಿಂದ ಕೂಡಿತ್ತು. ಆಗ ಸೂರಜ್ ಸಂಗೀತಾಗೆ ಹೇಳಿದ, ನಾನು ಗೀಸರ್ ಆನ್ ಮಾಡಿಕೊಡುತ್ತೇನೆ, ನೀವು ಹೋಗಿ ಮೊದಲು ಸ್ನಾನ ಮಾಡಿಕೊಂಡು ಬನ್ನಿ. ಅಷ್ಟರೊಳಗೆ ನಾನು ಈ ಇಡೀ ಮನೆಯ ಕಸವನ್ನೆಲ್ಲ ಗುಡಿಸುತ್ತೇನೆ ಎಂದು ಪೊರಕೆ ತೆಗೆದುಕೊಂಡು ಕಸ ಗುಡಿಸಲು ಶುರು ಮಾಡಿದ. ಆಗ ಸಂಗೀತ ಅವನ ಕೈಯಲ್ಲಿದ್ದ ಪೊರಕೆಯನ್ನು ಕಿತ್ತುಕೊಂಡು, ನೀವು ಸ್ನಾನಕ್ಕೆ ಹೋಗಿ, ನಾನು ಮನೆಯನ್ನೆಲ್ಲ ಶುಚಿಗೊಳಿಸುತ್ತೇನೆ ಎಂದು ಹೇಳಿದಳು. ಈ ವಿಷಯಕ್ಕಾಗಿ ಇಬ್ಬರ ಮಧ್ಯೆ ಸಣ್ಣ ಜಗಳವಾಗಿ ಕೊನೆಗೆ ಸಂಗೀತಾನೇ ಇಡೀ ಮನೆಯನ್ನು ಸ್ವಚ್ಛಗೊಳಿಸಿದಳು. ಸೂರಜ್ ಸ್ನಾನ ಮಾಡುವುದಕ್ಕೆ ಹೊರಟ. ನಂತರ ಸಂಗೀತ ಕೂಡ ಮಗುವಿಗೆ ಸ್ನಾನ ಮಾಡಿಸಿ ಅವಳು ಸ್ನಾನ ಮಾಡಿಕೊಂಡು ಬಂದಳು. ನಂತರ ಹೋಟೆಲ್ನಿಂದ ಊಟವನ್ನು ಪಾರ್ಸೆಲ್ ತರಿಸಿ ಮೂವರು ಊಟಕ್ಕೆ ಕುಳಿತುಕೊಂಡರು. ಈಗ ರಾತ್ರಿ ಮಲಗುವ ಸಮಯವಾಗಿತ್ತು. ಆ ಮನೆಯಲ್ಲಿ ಒಂದೇ ಒಂದು ಹಾಸಿಗೆ ಇತ್ತು. ಆ ಹಾಸಿಗೆ ಮೇಲೆ ಸಂಗೀತ ಮಗು ಉದಯ್ ಮಲಗಿದ್ದ. ಅವನ ಪಕ್ಕದಲ್ಲಿಯೇ ಸೂರಜ್ ಕೂಡ ಮಲಗಿಕೊಂಡ. ಆಗ ಸಂಗೀತ ಒಂದು ಚಾಪೆಯನ್ನು ತೆಗೆದುಕೊಂಡು ನೆಲದ ಮೇಲೆ ಹಾಸಿ ಮಲಗಿದಳು. ರಾತ್ರಿ 12 ಗಂಟೆ ಸಮಯದವರೆಗೂ ಇಬ್ಬರು ತಮ್ಮ ತಮ್ಮ ಕಷ್ಟ ಸುಖಗಳನ್ನು ಮಾತನಾಡಿಕೊಳ್ಳುತ್ತಿದ್ದರು. ಹೀಗೆ ಮಾತನಾಡುತ್ತಿರುವಾಗ ಸಂಗೀತ ಗಂಡ ಕೆಲಸ ಮಾಡುತ್ತಿದ್ದ ಕಂಪನಿಯ ಮ್ಯಾನೇಜರ್ ಸಂಗೀತಾಗೆ ಫೋನ್ ಮಾಡಿದ. ಸಂಗೀತ ಆ ಫೋನ್ನ ತೆಗೆದು ಮಾತನಾಡುವಷ್ಟರಲ್ಲಿ, ಹೇಗಿದ್ದೀಯಾ ಸಂಗೀತ ಎಂದು ಮ್ಯಾನೇಜರ್ ಕೇಳಿದರು. ಸರ್, ನಾನು ತುಂಬ ಚೆನ್ನಾಗಿದ್ದೀನಿ, ಆದರೆ ನನಗೆ ಆ ದುಡ್ಡು ಸಿಗುವುದಿಲ್ಲ ಎಂದು ತಿಳಿದು ಸ್ವಲ್ಪ ದುಃಖವಾಯಿತು ಎಂದಳು. ಆಗ ಆ ಮ್ಯಾನೇಜರ್, ನಾನು ನಿಮಗೆ ಒಂದು ಸಹಾಯ ಮಾಡಬಲ್ಲೆ, ನೀವು ನಿಮಗೆ ಬರುತ್ತಿದ್ದ ಹಣಕ್ಕಿಂತ ಹೆಚ್ಚು ಸಂಪಾದನೆ ಮಾಡಬಹುದು ಎಂದು ಅವರು ಹೇಳಿದರು. ಆಗ ಸಂಗೀತ, ಹೌದಾ ಸರ್, ಅದು ಹೇಗೆ ಎಂದು ಕೇಳಿದಳು. ಆಗ ಮ್ಯಾನೇಜರ್ ಮಾತನಾಡುತ್ತಾ, ನಾನು ನಿನಗೆ ಒಂದು ಒಳ್ಳೆಯ ಕೆಲಸ ಕೊಡುತ್ತೇನೆ, ಅದರಿಂದ ನಿನಗೆ ತುಂಬ ದುಡ್ಡು ಸಿಗುತ್ತದೆ ಎಂದು ಹೇಳಿದನು. ಆಗ ಸಂಗೀತ, ಸರ್, ನಾನು ಓದಿದವಳಲ್ಲ, ನೀವು ನನಗೆ ಕೆಲಸ ಕೊಡ್ತೀನಿ ಎಂದು ಹೇಳುತ್ತಿದ್ದೀರಿ ಎಂದು ಕೇಳಿದಳು. ಆಗ ಮ್ಯಾನೇಜರ್, ಹೇ, ನಿನಗೆ ಕಸ ಗುಡಿಸೋಕೆ ಬಂದರೂ ಸಾಕು, ನಿನಗೆ ಕೆಲಸ ಸಿಕ್ಕಂತೆ. ಇದು ದೆಹಲಿ, ದಾನ ಮಾಡುವವರಿಗೆ ಹಣದ ಕೊರತೆ ಇಲ್ಲ. ನೀವು ತುಂಬ ಸುಂದರವಾಗಿದ್ದೀರಾ. ಆಫೀಸಿನಲ್ಲಿ ನಿಮ್ಮ ಗಂಡನ ದುಡ್ಡು ಸಿಗುವುದಿಲ್ಲ ಎಂದು ತಿಳಿದಾಗ ತುಂಬ ದುಃಖಪಟ್ಟಿರಿ. ಅದನ್ನು ನೋಡಿ ನನಗೆ ಸಂಕಟವಾಯಿತು. ಎಷ್ಟು ಎಂದರೆ ನಿಮ್ಮನ್ನು ಆಗಲೇ ತಬ್ಬಿಕೊಂಡು ಅಳಬೇಕೆಂದುಕೊಂಡಿದ್ದೆ. ನಿನ್ನ ನೋಡಿದಾಗಿನಿಂದ ನನಗೆ ತುಂಬ ಅಳು ಬರುತ್ತಿದೆ ಎಂದನು. ಆಗ ಸಂಗೀತ, ನನಗೆ ನನ್ನ ಆ ಹಣ ಸಿಕ್ಕಿದರೆ ಸಾಕು. ಆ ಹಣವನ್ನು ನೀವು ನನಗೆ ಕೊಡುವ ಸಹಾಯ ಮಾಡಿದ್ದರೆ ನನ್ನ ತೊಂದರೆಗಳೆಲ್ಲವೂ ಕಳೆದು ಹೋಗುತ್ತಿದ್ದವು ಎಂದು ಸಂಗೀತ ಹೇಳಿದಾಗ ಆ ಮ್ಯಾನೇಜರ್, ಆದರೆ ಆ ಹಣ ನಿನಗೆ ಸಿಗುವುದಿಲ್ಲ ಎಂದು ಅಕೌಂಟ್ ಡಿಪಾರ್ಟ್ಮೆಂಟ್ ಅವರು ಹೇಳಿದ್ದಾರೆ. ನೀವು ಯಾಕೆ ಆ ಹಣದ ಹಿಂದೆ ಹೋಗುತ್ತೀರಿ? ಅದಕ್ಕಿಂತ ಹೆಚ್ಚು ಸಂಪಾದನೆ ಮಾಡುತ್ತೀರಿ ಎಂದು ನಾನು ಹೇಳುತ್ತಿದ್ದೇನಲ್ಲ. ನೀವು ಕೂಡ ಸ್ವಲ್ಪ ಇದರ ಬಗ್ಗೆ ಆಲೋಚನೆ ಮಾಡು. ನಾನು ಕೂಡ ಅದರ ಬಗ್ಗೆ ಯೋಚಿಸುತ್ತೇನೆ. ಮುಂದೆ ನಿಮಗೆ ಹಣದ ಯಾವುದೇ ಕೊರತೆ ಬರುವುದಿಲ್ಲ ಎಂದು ಹೇಳುತ್ತಾನೆ. ಹೌದು, ನೀವು ಮಧ್ಯಾಹ್ನ ಆಫೀಸಿಗೆ ಬಂದಾಗ ನಿಮ್ಮ ಜೊತೆಯಲ್ಲಿದ್ದ ಆ ವ್ಯಕ್ತಿ ಯಾರು ಎಂದು ಕೇಳುತ್ತಾನೆ. ದೆಹಲಿಯಲ್ಲಿ ಯಾರನ್ನ ಸುಮ್ಮನೆ ಕುರುಡಾಗಿ ನಂಬಬೇಡಿ. ಅವರು ನಿಮ್ಮನ್ನು ಯಾಮಾರಿಸುತ್ತಾರೆ. ಅವರ ಮಾತುಗಳಿಗೆ ಮರುಳಾಗಬೇಡಿ. ದೆಹಲಿಯಲ್ಲಿ ಸುಳ್ಳು ಹೇಳುವವರು ತುಂಬ ಜನ ಇದ್ದಾರೆ ಎಂದು ಹೇಳಿದರು. ಸರ್, ಆದರೆ ನೀವು ಏನು ಹೇಳುತ್ತಿದ್ದೀರಿ? ನನಗೆ ಸರಿಯಾಗಿ ಅರ್ಥವಾಗುತ್ತಿಲ್ಲ. ನಾನು ಇದರ ಬಗ್ಗೆ ಯೋಚಿಸುತ್ತೇನೆ. ನನಗೆ ಈಗ ತುಂಬ ನಿದ್ದೆ ಬರುತ್ತಿದೆ. ನಾನು ನಾಳೆ ಬೆಳಗ್ಗೆ ನಿಮ್ಮ ಜೊತೆ ಮಾತನಾಡುತ್ತೇನೆ ಎಂದು ಸಂಗೀತ ಹೇಳುತ್ತಾಳೆ. ಆಗ ಆ ಮ್ಯಾನೇಜರ್, ನಿನ್ನ ನೋಡಿದಾಗಿನಿಂದ ನನಗೆ ನಿದ್ದೆ ಬರುತ್ತಿಲ್ಲ. ನಿನ್ನ ಸಮಸ್ಯೆಯನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಆದರೆ ನೀವು ನಮ್ಮ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳದೆ ಹೇಗೆ ನಿದ್ದೆ ಮಾಡುತ್ತೇನೆ ಎಂದು ಹೇಳುತ್ತಿದ್ದೀರಾ? ಇನ್ನು ಏನಾದರೂ ನನ್ನ ಬಳಿ ಮಾತನಾಡು ಎಂದು ಹೇಳುತ್ತಾನೆ. ಆದರೆ ಸಂಗೀತ ಈ ಕಡೆ ಫೋನ್ ಸ್ಪೀಕರನ್ನು ಆನ್ ಮಾಡಿ ಮಾತನಾಡುತ್ತಿದ್ದಳು. ಸೂರಜ್ ಕೂಡ ಆ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ. ಅವನ ಮಾತುಗಳಿಂದ ಅವನಿಗೆ ತುಂಬ ಕೋಪ ಬಂತು. ಅವಳ ಕೈಯಿಂದ ಫೋನನ್ನು ಕಿತ್ತುಕೊಂಡು, ಅಣ್ಣ, ಅಸಲಿಗೆ ನೀವು ಏನು ಮಾತಾಡ್ತಾ ಇದ್ದೀರಿ ಎಂದು ಕೇಳಿದನು. ನೀವು ಇಷ್ಟೊತ್ತಿಗೆ ಫೋನ್ ಮಾಡಿ ಕಷ್ಟ ಸುಖನ ವಿಚಾರಿಸಿಕೊಂಡು ತೊಂದರೆಗಳನ್ನು ಬಂಡವಾಳವನ್ನಾಗಿ ಮಾಡಿಕೊಂಡು ಈ ರೀತಿ ಅವರ ಜೊತೆ ಮಾತನಾಡುತ್ತಿರುವುದು ಸರಿಯಲ್ಲ. ನನಗೆ ನಿಮ್ಮ ತೊಂದರೆ ಏನು ಎಂದು ಚೆನ್ನಾಗಿ ಅರ್ಥವಾಗಿದೆ ಎಂದು ಹೇಳಿದನು. ಸೂರಜ್ನ ಮಾತನ್ನು ಕೇಳಿದ ಮ್ಯಾನೇಜರ್ ತಕ್ಷಣ ಫೋನನ್ನು ಕಟ್ ಮಾಡುತ್ತಾನೆ. ಮತ್ತೊಂದು ಕಡೆ ಸಂಗೀತ ಅಳಲು ಪ್ರಾರಂಭಿಸುತ್ತಾಳೆ. ನನ್ನ ಮಗುವಿನ ಮುಖ ಆತನಿಗೆ ಕಾಣಿಸಲಿಲ್ಲವೇ? ಅವನು ನನ್ನನ್ನು ನೋಡುತ್ತಿದ್ದ ರೀತಿ ನನಗೆ ನಿನ್ನೆ ಅರ್ಥವಾಗಿತ್ತು. ಅವನು ನನ್ನಿಂದ ಏನನ್ನ ನಿರೀಕ್ಷಿಸಿದ್ದಾನೆ ಎಂದು ನನಗೆ ಚೆನ್ನಾಗಿ ತಿಳಿದಿದೆ ಎಂದಳು. ಮಾರನೇ ದಿನ ಅವಳು ತನ್ನ ಮಾವನಿಗೆ ಫೋನ್ ಮಾಡಿ, ಮಾವ, ನೀವು ಯಾವಾಗ ಬರುತ್ತೀರಿ ಎಂದು ಕೇಳಿದಳು. ಆಗ ಅವಳ ಮಾವ, ನಾನು ಹೇಳಿದೆನಲ್ಲ ಇಲ್ಲಿಂದ ಬರುವುದಕ್ಕೆ 2-3 ದಿನವಾಗುತ್ತದೆ ಎಂದು, ನಾನು ಬರುತ್ತೇನೆ ಎಂದು ಹೇಳಿ ಫೋನ್ ಇಟ್ಟರು. ಯಾವಾಗ ಸಂಗೀತ PF ದುಡ್ಡನ್ನು ನಿಮ್ಮ ಹೆಸರಿಗೆ ಬರೆದಿದ್ದಾರೆ ಎಂದು ತನ್ನ ಮಾವನಿಗೆ ತಿಳಿಸಿದಳೋ ಆ ಮನುಷ್ಯ ಆಗಲೇ ದೆಹಲಿಗೆ ಬಂದು ಕಂಪನಿಯಲ್ಲಿ ಅಕೌಂಟ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡಿ ಆ ದುಡ್ಡನ್ನು ತೆಗೆದುಕೊಂಡು ಹೋಗಿದ್ದ. ಆದರೆ ಇದು ಸಂಗೀತಾಗೆ ತಿಳಿದಿರಲಿಲ್ಲ. ಅವಳು ದಿನವೂ ಫೋನ್ ಮಾಡುತ್ತಲೇ ಇದ್ದಳು. 3-4 ದಿನ ಕಳೆದರೂ ಅವರ ಮಾವ ಬರಲೇ ಇಲ್ಲ. ನಾಲ್ಕನೇ ದಿನ ಮತ್ತೆ ಸಂಗೀತ ಫೋನ್ ಮಾಡಿದಾಗ ಅವರ ಮಾವ ಫೋನ್ ತೆಗೆಯುತ್ತಿರಲಿಲ್ಲ. ಆಗ ಸಂಗೀತ ಕಂಪನಿಯವರಿಗೆ ಫೋನ್ ಮಾಡುತ್ತಾಳೆ. ಆಗ ಅವರು ಹೇಳುತ್ತಾರೆ, ಆ ಹಣವನ್ನು ಯಾರ ಹೆಸರಿಗೆ ನಾಮಿನಿ ಮಾಡಲಾಗಿತ್ತೋ ಅವರು ಬಂದು ಅದನ್ನು ತೆಗೆದುಕೊಂಡು ಹೋದರು. ಹೌದು, ಇದನ್ನು ನೀವು ಯಾಕೆ ಕೇಳುತ್ತಿದ್ದೀರಾ, ನೀವು ಯಾರು ಎಂದು ಕೇಳಿದಾಗ ಅವಳು ಏನೋ ಒಂದು ಹೇಳಿ ಫೋನನ್ನು ಕಟ್ ಮಾಡುತ್ತಾಳೆ. ನಂತರ ಅವಳು ತನ್ನ ಮಾವನಿಗೆ ಫೋನ್ ಮಾಡುತ್ತಾಳೆ. ಎಷ್ಟು ಬಾರಿ ಫೋನ್ ಮಾಡಿದರೂ ಫೋನ್ ತೆಗೆಯುವುದಿಲ್ಲ. ಮತ್ತೆ ಮಧ್ಯಾಹ್ನದ ಸಮಯದಲ್ಲಿ ತನ್ನ ಮಾವನಿಗೆ ಫೋನ್ ಮೇಲೆ ಫೋನ್ ಮಾಡುತ್ತಾಳೆ. ಆಗ ಅವರ ಮಾವ ಫೋನನ್ನು ತೆಗೆಯುತ್ತಾರೆ. ಆಗ ಸಂಗೀತ, ಮಾವ, ನೀವು ಆ ಹಣವನ್ನು ತೆಗೆದುಕೊಂಡು ಹೋಗಿದ್ದೀರಲ್ಲ, ಇಲ್ಲಿ ಸೊಸೆ ಹಾಗೂ ನಿಮ್ಮ ಮೊಮ್ಮಗ ಇದ್ದಾನೆ, ಕನಿಷ್ಠ ಪಕ್ಷ ಅವರನ್ನು ನೋಡಬೇಕು ಅಂತನಾದರೂ ನಿಮಗೆ ಅನಿಸಲಿಲ್ಲವೇ? ಆಗ ಅವಳ ಮಾವ ಮಾತನಾಡುತ್ತಾ, ನನ್ನ ಮಗನೇ ಇಲ್ಲದಿರುವಾಗ ನನಗೆ ಸೊಸೆ ಎಲ್ಲಿಂದ ಬರುತ್ತಾಳೆ ಎಂದು ಹೇಳಿದರು. ಆಗ ಸಂಗೀತ ಇಂದ ಸೂರಜ್ ಫೋನ್ ತೆಗೆದುಕೊಂಡು, ನಿಮ್ಮ ಪಾಲಿಗೆ ನಿಮ್ಮ ಸೊಸೆ ಇಲ್ಲ ಎನ್ನುವುದಾದರೆ ನಿಮಗೆ ಮೊಮ್ಮಗ ಇದ್ದಾನೆ ಅಲ್ಲವೇ? ಅದು ನಿಮಗೆ ಅರ್ಥವಾಗುತ್ತಿಲ್ಲವೇ? ಆಗ ಅವಳ ಮಾವ, ನಮಗೂ ಅವರಿಗೂ ಯಾವುದೇ ಸಂಬಂಧವಿಲ್ಲ ಎಂದು ಹೇಳಿದರು. ನನಗೆ ಇನ್ನು ಮುಂದೆ ಮೊಮ್ಮಕ್ಕಳ ಅಗತ್ಯವಿಲ್ಲ, ಇನ್ನು ಮುಂದೆ ನನಗೆ ಫೋನ್ ಮಾಡಬೇಡಿ, ಈ ದುಡ್ಡಿನಲ್ಲಿ ಒಂದು ರೂಪಾಯಿ ಕೂಡ ನಾನು ಅವರಿಗೆ ಕೊಡುವುದಿಲ್ಲ ಎಂದು ಹೇಳಿ ಫೋನ್ ಕಟ್ ಮಾಡಿದರು. ಸಂಗೀತಾಳ ಅಳುವನ್ನು ನೋಡಿ ಸೂರಜ್ ಆಘಾತಕ್ಕೊಳಗಾಗುತ್ತಾನೆ. ಆಗ ಸಂಗೀತ, ನಾನು ಈಗ ಎಲ್ಲಿಗೆ ಹೋಗಲಿ, ಏನು ಮಾಡಲಿ? ಆಗ ಸೂರಜ್ ಅವಳ ಕೈಗಳನ್ನು ಹಿಡಿದುಕೊಂಡು, ನಿಮಗೆ ಹೇಗೆ ಸಮಾಧಾನ ಮಾಡಬೇಕೆಂದು ನನಗೆ ತಿಳಿದಿಲ್ಲ, ಆದರೂ ನನ್ನ ಕೈಲಾದ ಮಟ್ಟಿಗೆ ನಿಮ್ಮನ್ನು ಸಮಾಧಾನಪಡಿಸಬಲ್ಲೆ. ಈ ಜಗತ್ತಿನಲ್ಲಿ ಯಾರಿಗೆ ಯಾರೂ ಇಲ್ಲ, ನಿಮಗೆ ಯಾರೂ ಇಲ್ಲ ಎಂದು ಚಿಂತೆ ಮಾಡಬೇಡಿ, ನಾನು ನಿಮ್ಮ ಜೊತೆ ಇದ್ದೇನೆ ಎಂದು ಹೇಳುತ್ತಾನೆ. ಆಗ ಅವಳು ಸೂರಜ್ನ ಹೆಗಲ ಮೇಲೆ ತಲೆಯಿಟ್ಟು ಕಣ್ಣೀರು ಸುರಿಸುತ್ತಾಳೆ. ಆಗ ಅವನ ಭುಜವೆಲ್ಲ ಸಂಪೂರ್ಣವಾಗಿ ಕಣ್ಣೀರಿನಿಂದ ಒದ್ದೆಯಾಗುತ್ತದೆ. ಆಗ ಅವಳ ಮಗು ಉದಯ್ ಕೂಡ ಅವಳನ್ನು ನೋಡಿ ಅಳಲು ಶುರು ಮಾಡುತ್ತಾನೆ. ನೋಡಿ, ಈಗ ನೀವು ಅತ್ತರೆ ನಿಮ್ಮ ಮಗನೂ ಕೂಡ ಅಳುತ್ತಾನೆ, ದಯವಿಟ್ಟು ಸಮಾಧಾನ ಮಾಡಿಕೊಳ್ಳಿ ಎಂದು ಹೇಳುತ್ತಾನೆ. ಸೂರಜ್ ತುಂಬ ಹೊತ್ತಿನವರೆಗೆ ಅವಳಿಗೆ ಸಮಾಧಾನ ಮಾಡಿ ಬೇಡಿಕೊಂಡ ನಂತರ ಅವಳು ಅತ್ತೆಯ ಮನೆಯಲ್ಲಿ ನಡೆದ ಕಥೆಯನ್ನು ಹೇಳುತ್ತಾಳೆ. ಆ ಮನೆಯಲ್ಲಿ ನನಗೆ ನನ್ನವರು ಎಂದು ಯಾರೂ ಇರಲಿಲ್ಲ. ನನ್ನ ಗಂಡ ಕೂಡ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಮದುವೆಯಾದ ಹೊಸದರಲ್ಲಿ ಕೆಲವು ದಿನಗಳ ತನಕ ಚೆನ್ನಾಗಿದ್ದರು. ಸ್ವಲ್ಪ ದಿನಗಳ ನಂತರ ಅವರ ಮುಖವಾಡ ಕಳಚಿಬಿತ್ತು. ನನ್ನ ಗಂಡ, ಅತ್ತೆ, ಮಾವ ಎಲ್ಲರೂ ಸೇರಿಕೊಂಡು ನಾನು ಊಟ ತಿನ್ನುವುದರಿಂದ ಹಿಡಿದು ನೀರು ಕುಡಿಯುವುದರಿಂದಲೂ ನನಗೆ ತುಂಬ ಅವಮಾನ ಮಾಡುತ್ತಿದ್ದರು. ಮನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಚಿತ್ರಹಿಂಸೆ ಕೊಡುತ್ತಿದ್ದರು ಎಂದು ಹೇಳಿದಳು. ಈಗ ಅವಳಿಗೆ ತಲೆ ತುಂಬ ಭಾರವಾಗಿದ್ದರಿಂದ ಅವಳ ತಲೆಯನ್ನು ನಿಧಾನವಾಗಿ ಮಸಾಜ್ ಮಾಡುತ್ತಾನೆ ಸೂರಜ್. ನಂತರ ಅವಳ ತಲೆಗೆ ಗಟ್ಟಿಯಾಗಿ ಬ್ಯಾಂಡೇಜ್ ಕಟ್ಟಿ ಮಲಗಿಸುತ್ತಾನೆ. ಆಗ ಅವಳಿಗೆ ಹೇಳುತ್ತಾನೆ, ಈ ಜಗತ್ತಿನಲ್ಲಿ ನಿನಗೆ ಯಾರೂ ಇಲ್ಲ ಅಂದುಕೊಳ್ಳಬೇಡ, ನಾನು ಇದ್ದೇನೆ, ನಿನಗೆ ಊಟ ಕೊಡುತ್ತೇನೆ, ನಿನ್ನ ಹುಷಾರಾಗಿ ಮನೆಗೆ ಕೂಡ ಕಳಿಸುತ್ತೇನೆ ಎಂದು ಹೇಳಿದ. ಹೀಗೆ 15 ದಿನಗಳು ಕಳೆದವು ಮತ್ತು ಅವಳ ಅತ್ತೆ ಮಾವ ಇಲ್ಲಿಯವರೆಗೂ ಅವಳ ಬಗ್ಗೆ ವಿಚಾರಿಸಲಿಲ್ಲ. ಈಗ ಸಂಗೀತಾಳಿಗೆ ಕೂಡ ಆ ಮನೆಗೆ ಹೋಗಲು ಇಷ್ಟವಿರಲಿಲ್ಲ. ಸೂರಜ್ ಕೂಡ ಅವಳನ್ನು ಮನೆಗೆ ಹೋಗು ಎಂದು ಹೇಳಲಿಲ್ಲ. ಸೂರಜ್ ಕೆಲಸಕ್ಕೆ ಹೋಗುವಾಗ ತನ್ನ ಮನೆಯ ಮೇಲೆ ಬಾಡಿಗೆಗೆ ಇದ್ದ ಮನೆಯಲ್ಲಿ ಒಬ್ಬ ಹೆಂಗಸು ಇದ್ದಳು. ಸೂರಜ್ ಸಂಗೀತ ಬಗ್ಗೆ ಎಲ್ಲವನ್ನು ಆ ಮಹಿಳೆಗೆ ತಿಳಿಸಿ, ನೀವು ಆವಾಗವಾಗ ಕೆಳಗಡೆ ಹೋಗಿ ಸಂಗೀತಾಳನ್ನು ಹುಷಾರಾಗಿ ನೋಡಿಕೊಳ್ಳಿ ಎಂದು ಹೇಳಿ ಕೆಲಸಕ್ಕೆ ಹೊರಟ. ಅವನು ಕೆಲಸಕ್ಕೆ ಹೋಗಲು ಶುರು ಮಾಡಿ 15 ದಿನ ಕಳೆದಿತ್ತು. ಅವನು ಕೆಲಸಕ್ಕೆ ಹೋಗುವ ಮುಂಚೆ ಸಂಗೀತ ಕಾಫಿ ತಿಂಡಿ ರೆಡಿ ಮಾಡಿಕೊಡುತ್ತಿದ್ದಳು. ಅವನು ಕೆಲಸದಿಂದ ಮನೆಗೆ ಬಂದಾಗ ಅವನನ್ನು ನೋಡಿ ಸಂತೋಷ ಪಡುತ್ತಿದ್ದಳು. ಅವನಿಗೆ ಬಗೆ ಬಗೆಯ ತಿಂಡಿಗಳನ್ನು ಮಾಡಿಕೊಡುವುದು, ಅವನ ತಲೆಗೆ ಎಣ್ಣೆ ಹಚ್ಚುವುದು, ಹೀಗೆ ಎಲ್ಲ ಕೆಲಸವನ್ನು ಮಾಡುತ್ತಿದ್ದಳು. ಆ ಮನೆಯಲ್ಲಿ ಅವಳ ಮಗ ಉದಯ್ಗೂ ಕೂಡ ಸಂತೋಷಕ್ಕೆ ಕಡಿಮೆ ಇರಲಿಲ್ಲ. ಆ ಮನೆಯಲ್ಲಿ ಆ ಮಗುವಿಗೆ ಬೇಕಾದ ಎಲ್ಲ ರೀತಿಯ ತಿಂಡಿ ತಿನಿಸುಗಳು, ವಸ್ತುಗಳು ಇದ್ದವು.
ಅಲ್ಲದೆ ಸೂರಜ್ನ ಕೂಡ ಆ ಮಗು ತುಂಬ ಚೆನ್ನಾಗಿ ಹೊಂದಿಕೊಂಡಿದ್ದನು. ಅವರಿಬ್ಬರನ್ನು ನೋಡಿದರೆ ಗಂಡ ಹೆಂಡತಿಯಾಗಿ ಒಂದು ಮಗುವಿನ ಜೊತೆ ಸಂತೋಷವಾಗಿ ಇದ್ದಾರೆ ಎನ್ನುವಂತೆ ಕಾಣುತ್ತಿತ್ತು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಅವರಿಬ್ಬರ ನಡುವೆ ಒಂದೇ ಒಂದು ವ್ಯತ್ಯಾಸವಿದ್ದದ್ದೇನೆಂದರೆ ಅವರಿಬ್ಬರು ಪ್ರತ್ಯೇಕವಾಗಿ ಬೇರೆ ಬೇರೆ ರೂಮಿನಲ್ಲಿ ಮಲಗುತ್ತಿದ್ದರು. ಏಕೆಂದರೆ ಒಬ್ಬರನ್ನೊಬ್ಬರು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರು. ಅವರಿಬ್ಬರ ಹೃದಯಗಳು ತುಂಬ ನಿರ್ಮಲವಾಗಿದ್ದವು. ಒಂದು ತಿಂಗಳ ನಂತರ ಒಂದು ದಿನ ಊಟ ಮುಗಿಸಿ ಮಲಗಲು ಹಾಸಿಗೆ ರೆಡಿ ಮಾಡುತ್ತಿದ್ದಳು ಸಂಗೀತ. ಉದಯ್ ಅದಾಗಲೇ ಮಲಗಿಕೊಂಡಿದ್ದ. ಆಗ ಸಂಗೀತ ಸೂರಜ್ ರೂಮಿಗೆ ಹೋಗಿ ಆತನ ಮಂಚದ ಮೇಲೆ ಅವನ ಪಕ್ಕ ಕುಳಿತುಕೊಂಡು ಹೇಳಿದಳು, ನನ್ನನ್ನು ಮನೆಗೆ ಕಳಿಸಿಕೊಡಿ ಎಂದು ಕೇಳಿದಳು. ಇಲ್ಲಿವರೆಗೂ ನಾವಿಬ್ಬರು ನಿಮಗೆ ತುಂಬ ಭಾರವಾಗಿದ್ದೇವೆ, ಅದು ಇಲ್ಲಿಗೆ ಸಾಕು. ನಿಮಗೆ ಇನ್ನು ಮುಂದೆ ಭಾರವಾಗಿರೋದು ನನಗೆ ಇಷ್ಟವಿಲ್ಲ ಎಂದು ಅವಳು ಹೇಳಿದ ನಂತರ ಸೂರಜ್ ಹೇಳಿದ, ನಿಮಗೆ ಇಲ್ಲಿ ಏನಾದರೂ ಸಮಸ್ಯೆ ಇದೆಯಾ? ಇಲ್ಲ ನಿಮಗೆ ಈ ಜಾಗ ಇಷ್ಟ ಆಗಲಿಲ್ವಾ ಎಂದು ಕೇಳಿದಾಗ ಸಂಗೀತ, ನಮಗೆ ಇಷ್ಟ ಇರಲಿ ಇಷ್ಟ ಇಲ್ಲದೇ ಇರಲಿ, ಯಾವಾಗಲಾದರೂ ಒಂದು ದಿನ ಹೋಗಲೇಬೇಕು ಅಲ್ವಾ ಅಂತ ಕೇಳಿದಳು. ಹಾಗಾದರೆ ನೀನು ಹೊರಟು ಹೋದರೆ ನಾನು ಇಲ್ಲಿ ಹೇಗೆ ಇರಲು ಸಾಧ್ಯ ಎಂದು ಕೇಳುತ್ತಾನೆ. ಹೌದು, ನನಗೂ ಕೂಡ ಹಾಗೆ ಅನಿಸುತ್ತಿದೆ. ಯಾಕಂದರೆ ಉದಯ್ ನಿಮ್ಮನ್ನು ತುಂಬ ಹಚ್ಚಿಕೊಂಡಿದ್ದಾನೆ. ಉದಯ್ ಕೂಡ ನಿಮ್ಮನ್ನು ಬಿಟ್ಟು ಇರಲು ಸಾಧ್ಯವಿಲ್ಲ. ನೀವು ಅವನಿಗೆ ತುಂಬ ಪ್ರೀತಿಯನ್ನು ಕೊಟ್ಟಿದ್ದೀರಾ ಎಂದು ಹೇಳಿದಳು. ಆಗ ಸೂರಜ್ ಮಾತನಾಡುತ್ತಾ, ನೀನು ನನ್ನನ್ನು ಮಿಸ್ ಮಾಡಿಕೊಳ್ಳಲ್ವಾ? ನಿನಗೆ ನನ್ನ ಜೊತೆ ಯಾವುದೇ ಬಾಂಧವ್ಯ ಇಲ್ವಾ ಎಂದು ಕೇಳುತ್ತಾನೆ. ಆಗ ಸಂಗೀತ ಕಣ್ಣಲ್ಲಿ ನೀರು ಜಿನುಗಿ ಅವಳ ಕೆನ್ನೆಗಳು ಕೆಂಪಾದವು. ಆಗ ನಾಚಿಕೊಂಡು ಸಂಗೀತ ಹೇಳಿದಳು, ಇನ್ನು ಮುಂದೆ ನಾನು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗಲಾರೆ, ಯಾಕಂದರೆ ನಾನು ನಿಮ್ಮನ್ನು ಬಿಟ್ಟು ಬದುಕಲು ಸಾಧ್ಯವಿಲ್ಲ ಎಂದು ಹೇಳಿದಳು. ಅವಳ ಮಾತನ್ನು ಕೇಳಿ ಸೂರಜ್ ಕಣ್ಣುಗಳು ಕೂಡ ಒದ್ದೆಯಾದವು. ನಂತರ ಅವಳ ಕೈ ಹಿಡಿದುಕೊಂಡು, ನಿಜ ಹೇಳು, ನಾನು ಇಲ್ಲ ಅಂದರೆ ನೀನು ನಿಜವಾಗಿ ಬದುಕೋದಿಲ್ವಾ? ಆಗ ಸಂಗೀತ, ಹೌದು, ನಾನು ನಿಜಾನೇ ಹೇಳ್ತಿದ್ದೀನಿ, ನನ್ನನ್ನು ಕ್ಷಮಿಸಿಬಿಡಿ. ನಾನು ನಿಮ್ಮ ಮಾನದಂಡಗಳಿಗೆ ತಕ್ಕಂತೆ ಇಲ್ಲದಿರಬಹುದು, ಆದರೆ ನನಗೆ ನೀವು ತುಂಬ ಇಷ್ಟವಾದಿರಿ. ಯಾಕಂದರೆ ಯಾವುದೋ ಊರಿಂದ ತಿಳಿಯದ ಊರಿಗೆ ಬಂದು ನನ್ನನ್ನು, ನನ್ನ ಮಗುವನ್ನು ನಿಮ್ಮ ಸ್ವಂತದವರಂತೆ ನೋಡಿಕೊಂಡಿರಿ. ನನಗೆ ನೋವಾದಾಗೆಲ್ಲ ಸಮಾಧಾನ ಮಾಡಿದ್ದೀರಿ. ನನ್ನನ್ನು ನೋಡಿ ಕೆಲವರು ಕೆಟ್ಟ ದೃಷ್ಟಿಯನ್ನು ಬೀರಿದರು, ಆದರೆ ನೀವು ಒಂದು ದಿನವೂ ಕೂಡ ನಾನು ನಿಮ್ಮ ಮನೆಯಲ್ಲಿಯೇ ಇದ್ದರೂ ಹಾಗೆ ನಡೆದುಕೊಳ್ಳಲಿಲ್ಲ. ಈ ನಿಮ್ಮ ಒಳ್ಳೆಯ ಗುಣ ನಡತೆ ನನಗೆ ತುಂಬ ಇಷ್ಟವಾದದ್ದು. ನನ್ನ ಮಗನ ಜೊತೆ ನಿಮಗೆ ದೊಡ್ಡ ಬಾಂಧವ್ಯವೇ ಬೆಳೆದಿದೆ ಎಂದು ಹೇಳಿ ನನ್ನ ಈ ಮಾತುಗಳಿಂದ ನಿಮಗೆ ನೋವಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಎಂದಳು. ಆಗ ಸೂರಜ್ ಅವಳನ್ನು ತಬ್ಬಿಕೊಂಡು ಕಣ್ಣೀರು ಹಾಕಿದ. ಆಗ ಸಂಗೀತ ಕೂಡ ಕಣ್ಣೀರು ಹಾಕಿದಳು. ನಾನು ನಿಮ್ಮನ್ನು ಮತ್ತು ಉದಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತೇನೆ. ಇನ್ನು ಮುಂದೆ ನೀವಿಬ್ಬರು ನನ್ನವರು. ಈ ಮಾತನ್ನು ಹೇಳಲು ನನಗೆ ಇಷ್ಟು ದಿನ ಬೇಕಾಯಿತು ಎಂದು ಅವಳ ಕೈಗೆ ಒಂದು ಮುತ್ತು ಕೊಟ್ಟನು. ಇತ್ತ ಸೂರಜ್ನ ತಂದೆ ತಾಯಿ ಮನೆ ಮಗನಿಗೆ ಮದುವೆ ಮಾಡಬೇಕೆಂದು ಯೋಚಿಸಿ ಈ ವಿಷಯದ ಬಗ್ಗೆ ಮಾತನಾಡಲು ಅವನಿಗೆ ಫೋನ್ ಮಾಡುತ್ತಾರೆ. ಆದರೆ ಸೂರಜ್ ಅವನ ಜೊತೆ ಇರುವ ಸಂಗೀತ ಹಾಗೂ ಉದಯ್ ಬಗ್ಗೆ ಆಗ ಏನು ಹೇಳುವುದಿಲ್ಲ. ಮಾರನೇ ದಿನವೇ ಅವನು ಟ್ರೈನಲ್ಲಿ ತನ್ನ ತಂದೆ ತಾಯಿಯ ಊರಿಗೆ ಬರುತ್ತಾನೆ ಮತ್ತು ತನ್ನ ತಂದೆ ತಾಯಿಯ ಬಳಿ ಸಂಗೀತ ಹಾಗೂ ಉದಯ್ನ ಬಗ್ಗೆ ಎಲ್ಲ ವಿಷಯವನ್ನು ಹೇಳುತ್ತಾನೆ. ಅದನ್ನು ಕೇಳಿದ ಅವನ ತಂದೆ ತಾಯಿ ಮಗನ ಆಸೆಯನ್ನು ನಿರಾಕರಿಸಲು ಸಾಧ್ಯವಾಗಲಿಲ್ಲ.
ಅವರು ಕೂಡ ಈ ಸಂಬಂಧಕ್ಕೆ ಸಂತೋಷದ ಒಪ್ಪಿಗೆ ಕೊಟ್ಟರು. ಸೂರಜ್ಗೆ ತಿಂಗಳಿಗೆ 40,000 ಸಂಬಳ ಸಿಗುತ್ತಿತ್ತು. ಅಲ್ಲದೆ ಒಳ್ಳೆಯ ಹೃದಯವುಳ್ಳ ವ್ಯಕ್ತಿ ಕೂಡ. ಆದ್ದರಿಂದ ಒಂದು ವಾರದ ನಂತರ ದೆಹಲಿಗೆ ಬಂದು ಉದಯ್ ಹಾಗೂ ಸಂಗೀತಾಳಿಗೆ ಒಂದು ದೇವಸ್ಥಾನದಲ್ಲಿ ದೇವರ ಸಾಕ್ಷಿಯಾಗಿ ಇಬ್ಬರಿಗೂ ಅವನ ತಂದೆ ತಾಯಿ ಮದುವೆ ಮಾಡಿದರು. ಆ ದಿನದಿಂದ ಸಂಗೀತಾಗೆ ಚಾಪೆ ಮೇಲೆ ಮಲಗಿಕೊಳ್ಳುವ ಅವಶ್ಯಕತೆ ಇಲ್ಲದಂತಾಯಿತು. ಜೂನ್ 2024ರಿಂದ ಇಂದಿನವರೆಗೆ ಇಬ್ಬರು ಒಟ್ಟಿಗೆ ಸಂತೋಷವಾಗಿ ಬದುಕುತ್ತಿದ್ದಾರೆ. ಸೂರಜ್ ಮತ್ತು ಸಂಗೀತ ತಮ್ಮ ಮಗನೊಂದಿಗೆ ತುಂಬ ಸಂತೋಷವಾಗಿದ್ದಾರೆ. ಸ್ನೇಹಿತರೆ, ಈ ಕಥೆಯಲ್ಲಿ ಸೂರಜ್ ಮಾಡಿದ ಕೆಲಸ ನಿಮಗೆ ಇಷ್ಟವಾದರೆ ಎಸ್ ಎಂದು ಕಮೆಂಟ್ ಮಾಡಿ. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.